ಕನ್ನಡ ನಾಡು ಇದು ಕನ್ನಡಿಗರ ನಾಡಿ ಮಿಡಿತ ಬೆಂಗಳೂರು ಇನ್ಸಿಡೆಂಟ್ ಈಗ ಬಿಜೆಪಿಯವ್ರು ಎಲ್ಲಾದಲ್ಲೂ ರಾಜಕೀಯ ಮಾಡಿದ್ರೆ ನನಗೆಲ್ಲೋ ಒಂದ್ ಕಡೆ ನಾನು ಯಾವತ್ತೂ ಮಾತಾಡಲ್ಲ ತಮ್ಗೆಲ್ಲ ಗೊತ್ತಿದ್ದಂಗೆ ನಾನು ನಾನು ಜಾತಿ ಪೇದ ಅಂತ ಯಾವ ಜಾತಿ ಅಂತ ನಾನು ಯಾವತ್ತೂ ಎಂದೂ ಮಾಡಿಲ್ಲ ಎಲ್ಲ ರಾಜಕಾರಣಿಗಳು ಒಂದೇ ಹೇಳೋದು ನಾನು ಎಲ್ಲ ಯಾವ ಸಭೆದಲ್ಲೂ ಹೋದ್ರು ನಾನು ಒಂದೇ ಮಾತು ಹೇಳೋದು ನೀವು ದಯ ಜಾತಿ ಮಾಡಂಗಿದ್ದೆ ಮಾಡಿ ಮನೆಯಲ್ಲಿ ಕೂತ್ಕೊಂಡು ಜಾತಿ ಮಾಡಿ ರಾಜಕೀಯಕ್ಕೆ ಬಂದು ಜಾತಿ ಮಾಡಬೇಡಿ ಏನಕ್ಕೆ ಅಂದ್ರೆ ಜನ ನಾನು ನಾವು ನಂಬಿಡ್ತಾರೆ ನಾವೇ ಜಾತಿ ಮಾಡಿದ್ರೆ ದೇವ್ರು ನಮ್ಮ ಒಳ್ಳೇದು ಮಾಡ್ತಾನೆ ದೇವ್ರು ಒಳ್ಳೇದಾಗ್ತದೆ ನನಗೆ ಆ ಕಾರಣಕ್ಕೆ ಯಾವ ಕಾರಣಕ್ಕೆ ರಾಜಕೀಯದಲ್ಲಿರೋರು ಜಾತಿ ಮಾಡಬೇಕು ಬಿ ಜೆ ಪಿಯವ್ರಿಗೆ ಏನಾಗಿದೆ ರಾಜಕೀಯ ಬಿಟ್ಟು ಏನಿಲ್ಲ ಅವ್ರಿಗೆ ಈಗ ಈಗ ನೆನ್ನೆ ಆಗಿರೋ ನಮಗೂ ದುಃಖ ಆಗಿದೆ ಅದು ಆಗಬಾರ್ದಾಗಿತ್ತು ಆ ಘಟನೆ ಯಾವ ಆಗಬಾರ್ದಾಗಿತ್ತು ಯಾರು ಮಾಡಿದ್ದಾರೆ ಅವ್ರಿಗೆ ತಕ್ಕಿನ ಶಿಷ್ಯ ಅವ್ರು ಸಿಕ್ಕಲೇಬೇಕು ಅವ್ರಿಗೆ ಈಗ ಮುಂಚೆ ಅದಕ್ಕಿಂತ ಅದು ರಾ ಇದು ಪೊಲಿಟಿಕಲ್ ಈಸ್ ಎ ರೌಡಿ ಶೀಟರ್ ಯಾರು ಸತ್ತಿದ ಪಾಪ ಸಾಯಿಬ್ಯಾ ಆಗಬಾರ್ದಾಗಿತ್ತು ಆ ಘಟನೆ ನಾನು ಅದು ಖಂಡಿಸ್ತೀನಿ ನಾನು ಯಾರನ್ನ ಇಲ್ಲಿ ಜೀವ ಜೀವನೇ ಅದಕ್ಕೆ ನಾನು ಖಂಡಿಸ್ತೀನಿ ಅಂದರೆ ಅದ್ರಲ್ಲಿ ನಾವು ರಾಜಕೀಯ ತಾನೆ ಅದಕ್ಕಿಂತ ಮುಂಚೆ ಅವ್ನು ಅಂತ ಏನೋ ಹೇಳ್ತವ್ರೆ ಎರಡು ಸಾವಿರದ ಇಪ್ಪತ್ತೆರಡಲ್ಲಿ ಏನೋ ಹನೀಫ್ ಅಂತ ಹೇಳ್ಬಿಟ್ಟು ಅವ್ರು ಮಠ್ರ ಆಗಿದೆ ಅವ್ನ ಕಡೆಯವ್ರು ಏನೋ ಮಾಡಿ ಪೊಲೀಸವ್ರು ತನಿಖೆ ಮಾಡ್ತಾ ಇದ್ದಾರೆ ಯಾರು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಲೇಬೇಕು ಎನಿಬಡಿ ಅವ್ರು ಬಿಡೋಂಗಿಲ್ಲ ಅಂದರೆ ನಾವು ರಾಜಕಾರಣಿಗಳು ಇದಕ್ಕೆ ನಾವು ರಾಜಕೀಯ ಮಾಡಬೇಡ್ದು ಈಗ ಸತ್ತಿರೋದು ಯಾರು ಇದು ಒಳ್ಳೆ ರೆಕಾರ್ಡ್ ಇದೆಯಾ ಒಂದು ಒಳ್ಳೆ ರೆಕಾರ್ಡ್ ಇದೆಯಾ ಚಾಯ್ಬಾರ್ದು ಯಾರು ಇದಾಗಬಾರ್ದು ನಾನು ಅದಕ್ಕೆ ಒಪ್ಪಲ್ಲ ನಾನು ಹಾಗಾಗಿ ಎಲ್ಲಾದಲ್ಲಿ ಬಿ ಜೆ ಪಿಯವರು ರಾಜಕೀಯ ಬೇರೆ ರಾಜಕೀಯ ಮಾಡೋಕ್ಕೆ ಹೋದರೆ ಅದು ಎಷ್ಟು ಎಲ್ಲೋ ಸರಿಗಿಲ್ಲ ಅಂತ ನಾನು ಭಾವಿಸ್ತೀನಿ ಅವರು ತನಿಖೆ ನಾನು ಹೇಳ್ತಾ ಇದ್ದಿಲ್ಲ ಯಾರು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಲೇಬೇಕು ಆಗಲೇಬೇಕು ಅಂದರೂ ನಾವು ರಾಜಕೀಯ ಮಾಡಬಾರ್ದು ಅವ್ರದ್ದು ಅವ್ರ ಪರ್ಸನಲ್ ಅವ್ರು ಏನೋ ಎರಡು ಸಾವಿರದ ಇಪ್ಪತ್ತೇಳು ಮರ್ಡರ್ ಆಗಿತ್ತಂತೆ ಅವ್ರ ಕಡೆ ಅವ್ರಿಗೆ ಕೂಡ ಹೇಳ್ತಾರೆ ಪೊಲೀಸರು ನಾವು ಕೇಳ್ತಾ ಹೂವು ಅಪ್ಪು ಹೂವ ಕೇಳ್ತಾರದು ನಾವು ಈಗ ಪೊಲೀಸರು ತನಿಖೆ ಮಾಡ್ತಾಯಿದ್ದಾರೆ ಯಾರ್ದಾನೆ ಇರಲಿ ರೀ ಜೀವ ಜೀವನೇ ಹಿಂದೂ ಜೀವ ಇರಲಿ ಮುಸಲ್ಮಾನ್ ಜೀವ ಇರಲಿ ಯಾನ ಎನಿಬಡಿ ಈ ತರ ಮಾಡಬಾರ್ದು ಇದಕ್ಕೆ ನಾವು ಒಪ್ಪಲ್ಲ ಈಗ ಬಿಜೆಪಿ ಗೋರ್ಮೆಂಟ್ ಇರುವಾಗ ನಾನು ಪಟ್ಟಿನ ಲಿಸ್ಟೇ ಕೊಡ್ತೀನಿ ನಾನು ಬಿ ಜೆ ಪಿ ಸರ್ಕಾರ ಇರುವಾಗ ನಾಲ್ಕು ವರ್ಷದಲ್ಲಿ ಎಲ್ಲೆಲ್ಲಿ ಯಾವ ಥರ ಎಷ್ಟು ಕೊಲೆಗಳು ಆಗಿದೆ ಎಷ್ಟು ಆಗಿದೆ ಆ ಪಟ್ಟಿನೇ ಕೊಡ್ತೀನಿ ಉದ್ದ ಪಟ್ಟಿ ಇದೆ ಅದು ಉದ್ದ ಪಟ್ಟಿ ಇದೆ ನೀವಿನ್ನು ಕನ್ನಡ ನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ